ನಾನು ಒಂದು ಕಡೆಯಿಂದ ಮನೆ ಕ್ಲೀನ್ ಮಾಡೋಣ ಅಂತೇಳಿ ಮಾಡ್ಕೊತಾ ಇದ್ದೆ. ನನ್ನ ಹಸ್ಬೆಂಡು ಏನಾದರೂ ಮಾಡ್ತೀನಿ ನಾನೇ ಇವತ್ತು ಬಿರಿಯಾನಿ ಅಂತ ಹೇಳ್ಬಿಟ್ಟು ಬಿರಿಯಾನಿ ಮಾಡ್ತಾಯಿದ್ರು. ಹಾಗೆ ಒಂದು ವಿಡಿಯೋ ಇರಲಿ ಅಂತೇಳಿ ತೊಗೊಂಡೆ. ನಾನು ಒಂಚೂರು ಕಬಾಬ್ ಮಾಡಿದ್ರೆ ಚೆನ್ನಾಗಿರುತ್ತೆ ಬಿರಿಯಾನಿ ಜೊತೆಗೆ ಅಂತೇಳಿ ಬಿರಿಯಾನಿಗೆ ಕಬಾಬ್ ಎಲ್ಲ ಕಬಾಬ್ಗೆಲ್ಲ ಕಲಸಿಟ್ಟಿದ್ದೆ, ರೆಡಿ ಮಾಡಿದ್ದೆ. ನಮ್ಮ ಮನೆಯವರು ಫುಲ್ ಬಿರಿಯಾನಿ ಪ್ರಿಪೇರ್ ಮಾಡೋದಕ್ಕೆ ಅವ್ರು ಹೆಂಗಂದರೆ ಬರೀ ಏನು ಅಂದರೆ ಇದು ಮಾಡೋದು, ಫ್ರೈ ಮಾಡೋದು ಅಷ್ಟೇ. ಕಟ್ಟಿಂಗು ಎಲ್ಲ ಮಾಡಿ ಕೊಡಬೇಕು, ಎಲ್ಲ ಮಾಡಿಕೊಟ್ರೆ ನಿಂತ್ಕೊಂಡಲ್ಲಿ ಫ್ರೈ ಮಾಡ್ತಾರೆ, ಏನೇನು ಹಾಕಬೇಕು ಏನು ಅಂತ. ಅವರೇ ಮಾಡಿದ್ದು ಇವತ್ತು. ಹೆಂಗಿತ್ತು ಏನು ಅಂತ ವ್ಲಾಗ್ ನೋಡಿ ಗೊತ್ತಾಗುತ್ತೆ ನಿಮಗೆ.
ಬ್ಯಾಲ್
ಅಕ್ಕಿ ಹಾಕಿವ.
ಏನಾಗಬೇಕು
ಅಕ್ಕಿ.
ಇನ್ನೂ ಒಂಚೂರು ಸಾಮಾನು ಇದೆ ಇಲ್ಲಿ.
ನಿಂಬೆಹಣ್ಣು ಹಿಂಡ್ಬೇಕು ಆಮೇಲೆ ಲಾಸ್ಟಲ್ಲಿ. ಸಾಕು.
ಅಕ್ಕಿ ಅಷ್ಟೇ.
ಹ್ಞೂ, ತೊಳೆದ ಚೆನ್ನಾಗಿ. ನೀರು ಹಾಕು. ಅದು ಅದು ಹಾಕು ನೀರು.
ಕರೆಕ್ಟಾಗಿ ಮೂರು ಗ್ಲಾಸ್ ಹಾಕ್ಬೇಕು. ಹಾಕ್ಲಾ?
ಹ್ಞೂ, ಸಾಕಾ?
ಒಂದೇ ಗ್ಲಾಸ್ ಹಾಕಿದೀಯ. ಹಾಕ್ಲಾ?
ಹ್ಞೂ
ಇಷ್ಟೇ ಮಾಡು.
ಹ್ಞೂ ಸಾಕು.
ಈ ಕಡೆ ಇನ್ನೊಂದು ಅರ್ಧ ಗ್ಲಾಸ್ ಹಾಕಿದ್ರೆ ಹಾಕ್ತೀನಿ.
ನೀರು ಇದು ಮಾಡು.
ಏನು ಮಾಡಲಿ?
ಮಿಕ್ಸ್ ಮಾಡು, ಹಾಕು ಕೈಗೆ.
ಆ ಅಷ್ಟು ನೋಡ್ಬಾರ್ದು.
ಹಾಂ,
ಏಯ್, ಇದೇನು ಅನ್ನನ?
ನೋಡು. ಹಾಂ, ಚೆನ್ನಾಯ್ತಾ? ಖಾರ ಉಪ್ಪು ಎಲ್ಲ ಕರೆಕ್ಟಾಗಿ ಆಯ್ತಾನೆ?
ಮುಂದಾಗಿಲ್ಲ,
ಹಾಂ ಹಾಂ.
ಒಂಚೂರು ಉಪ್ಪು ಹಾಕ್ಬೇಕು.
ಏಯ್, ಕರೆಕ್ಟಾಗೈತೆ ಕಣೆ.
ಹಾ, ಸಕ್ಕತ್ತಾಗತ್ತೆ. ಅದು ಒಂಚೂರು ಉಪ್ಪು ಹಾಕ್ಬೇಕು ಅಂದ್ರೆ ನಮ್ಗೆ ಅನಿಸ್ಬೇಕು.
ಏ ಇಲ್ಲ.
ಅಂದ್ರೆ ಅಕ್ಕಿಗೆ ಅಕ್ಕಿಗೆ ಕುತ್ಕೊಳ್ತದಲ್ಲ ಚಿನ್ನ ಫಸ್ಟು, ಅವಾಗ ಒಂಚೂರು ಉಪ್ಪು ಕಮ್ಮಿ ಆಗ್ತದೆ ಅಂತ ನನ್ನ ಅಭಿಪ್ರಾಯ.
ಹ್ಞೂ ಹ್ಞೂ ಬೇಕಾ ಮೊಸರು ಬಜ್ಜಿಗೆ ಹಾಕೋಣ ತಾನೆ?
ಮೊಸರು ಹಾಕ್ಬೇಕಲ್ಲೋ,
ತಾನೆ?
ಮೊಸರು ಹಾಕ್ಬೇಕಲ್ಲೋ.
ಹಾಕು ಚೂರು.
ಹಾಕ್ಲಾ?
ಹಾಕು, ಚೂರು ಚೂರು. ಹ್ಞೂ.
ಇಬ್ಬರು ಸೇರಿಕೊಂಡು ಬಿರಿಯಾನಿ ಮಾಡಿದ್ವಿ ಗೈಸ್. ಬಿರಿಯಾನಿ ಹೇಳ್ಬೇಕಂದ್ರೆ ನಮ್ಮ ಮನೆಯವ್ರ ರೆಸಿಪಿ, ಅವರು ಅವ್ರ ಫ್ರೆಂಡ್ ಹತ್ರ ಹೇಳಿಸ್ಕೊಂಡು ಮಾಡ್ತಿರೋದು. ಚೆನ್ನಾಗಿತ್ತು, ಚೆನ್ನಾಗಿ ಮಾಡಿದರು. ಏನಂತ ಹೇಳಿದ್ರೆ ಮೊಸ್ರು ಹಾಕಬೇಕು ಅಂತ ಹೇಳಿದರು, ಮೊಸ್ರು ಹಾಕೋದೇ ಮರ್ತೋಗಿದ್ರು ಗೈಸ್. ಹಿಂಗೆ ನಮ್ಮ ಮನೆಯವ್ರು ಬೇರೆ ಬ್ಯಾಕ್ಗ್ರೌಂಡಲ್ಲಿ ಏನೋ ಕತೆ ಕೇಳ್ತಾಯಿದ್ರು. ಅವ್ರಿಗೆ ಪಾಕೆಟ್ ಎಫ್ ಎಮ್ ಕೇಳೋ ಅಭ್ಯಾಸ ಇದೆ, ಯಾವಾಗಲೂ ಕತೆ ಕೇಳ್ತಾ ಇರ್ತಾರೆ. ಅದನ್ನು ಕೇಳ್ಕೊಂಡು ಮಾಡ್ತಾಯಿದ್ರು, ಅವ್ರಿಗೂ ಬೋರಾಗಲ್ಲ ಅಂತೇಳಿ. ನನಗೆ ಗೊತ್ತಿಲ್ಲ ಅದನ್ನು ಹಾಕಿದ್ದಾರೆ ಅಂತ. ನಾನು ಮ್ಯೂಟು ಮಾಡಿಲ್ಲ, ಏನೂ ಮಾಡಿಲ್ಲ. ಏನಂದರೆ ಈ ವಿಡಿಯೋದಲ್ಲೂ ಅದು ಬಂದಿದೆ. ಸಾರಿ ಏನಾದರೂ ಡಿಸ್ಟರ್ಬೆನ್ಸ್ ಆಗಿದ್ದರೆ. ಕೀಪ್ ವಾಚಿಂಗ್, ನೋಡ್ತಾ ಇರಿ ಹೇಗಾಯಿತು, ಏನು ಹೆಂಗೆ ಬಂತು. ಮತ್ತು ನಾವು ದಮ್ ಕಟ್ಟಿದ್ದೀವಿ ಗೈಸ್, ಹೆಂಗೆ ಕಟ್ಟಿದ್ವಿ ಏನು ಅಂತ ನೋಡಿ ಗೊತ್ತಾಗುತ್ತೆ.
ನಮ್ಮ ಮಿಕ್ಸಿಗೆ ಏನೋ ಒಂದು ಎರಡು ಕಮ್ಮಿ ಹಾಕಿರ್ಬೇಕು, ಖಾರ ಕಮ್ಮಿ ಆಗೋದು.
ಹ್ಞೂ ಬಿಡಪ್ಪೋ, ನಿಂಗೆ ಅಲ್ತಾ
ಲೋ ಫ್ಲೇಮ್ ಏನಂದ್ರು ತಾನೇ ಅವರು.
ಹ್ಞೂ
ಇವಾಗ ಲೋ ಫ್ಲೇಮ್ ಇಲ್ಲ.
ಹ್ಞೂ ಇಲ್ಲ, ಇವಾಗ ಹೈ ಫ್ಲೇಮಲ್ಲಿ ಇಡಬೇಕು.
ಸೂರ್ಯಕಾಂತಿ ನಾನು, ನನ್ನ ಸೂರ್ಯ ನೀನು, ನೀನೆ ತಾಗೋದ್ರು ಅತ್ತ ಕಡೆ ತಿರುಗ್ತೀನಿ ನಾನು, ಹಂಗೆ ನಿರಳಂಗೆ ನಿನ್ನ ಪ್ರೀತಿಯ ಕಡೆ.
ಓಕೆ ಗೈಸ್, ಹೇಗೆ ಹೇಗಿರುತ್ತೆ ಬಿರಿಯಾನಿ ಮತ್ತು ಕಬಾಬ್ ಮಾಡ್ತಾಯಿದ್ದೀನಿ, ಹೇಗಿರುತ್ತೆ ಏನು ಅನ್ನೋದನ್ನ ನಿಮಗೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. Keep watching.
ಸೂರ್ಯಕಾಂತಿ ನಾನು, ನನ್ನ ಸೂರ್ಯ ನೀನು, ನೀನೆ ತಾಗೋದ್ರು ಅತ್ತ ಕಡೆ.
ಇದು ಲವಂಗ ಆಯ್ತಾ?
ಲವಂಗ ಅದರಲ್ಲಿ ಅದೇ ಪಲಾವ್ ಸಾಮಾನಲ್ಲಿ ಇರುತ್ತೆ, ಲವಂಗನೂ ಇರುತ್ತೆ, ಚಕ್ಕೆನೂ ಇರುತ್ತೆ.
ಹ್ಞೂ.
ಅದು ಅವ್ರು ಹೇಳ್ದಂಗೆ ಮಾಡಿದ್ರೆ ಕರೆಕ್ಟ್, ಏನು ಐಟಮು ಮಿಸ್ ಆಗಲ್ಲ ಚಿನ್ನು.
ಹ್ಞೂ.
ರುಬ್ಬಿಲ್ವಲ್ಲ ನಾವು, ಅವರಿಂದ ಕೆಲವೊಂದು ಐಟಮ್ ಮಿಸ್ ಅಂತ.
ನಾನು ರೆಕಾರ್ಡಿಂಗ್ ಇಟ್ಟಿದ್ದೆ ಗೈಸ್, ಸ್ಟೋರೇಜ್ ಫುಲ್ ಆಗಿಬಿಟ್ಟು ಅದಾಗ್ಬಿಟ್ಟು ಸ್ಟಾಪ್ ಆಗಿಬಿಟ್ಟಿತ್ತು. ಹೆಂಗಿಟ್ವಿ ಅನ್ನೋದನ್ನ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ. ಅದಕ್ಕೆ ಇದೊಂದು ಕ್ಲಿಪ್ಪಿಂಗ್ ಇರಲಿ ಅಂತ ಆ್ಯಡ್ ಮಾಡಿದೆ. ಏನಂದರೆ ಹಂಚಿಟ್ಟಿದ್ದೀನಿ, ಹಂಚ್ ಮೇಲೆ ಕುಕ್ಕರ್ ಇಟ್ಟು ಅದನ್ನು ಮುಚ್ಚಿ ಅದ್ರ ಮೇಲೆ ತುಂಬಿರೋ ಇದನ್ನು ನೀರನ್ನ ಇಟ್ಟಿದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಟಿರಬೇಕು ಈ ಥರ ದಮ್ ಕಟ್ಟೋದು. ಏನಂತ ಹೇಳಿದ್ರೆ ಮಾಮೂಲಿ ಊರ ಕಡೆ ಎಲ್ಲ ದಮ್ ಕಟ್ತಾರೆ ಗೊತ್ತಾ, ಒಬ್ಬೊಬ್ಬರು ದಮ್ ಕಟ್ತಾರೆ ಗೊತ್ತಾ, ಆ ಥರ ಎಲ್ಲ ಏನು ನಮ್ಗೆ ಕಟ್ಟೋಕ್ಕೆ ಬರಲಿಲ್ಲ ಅಂದರೆ ಜಸ್ಟ್ ಇಷ್ಟು ಸಿಂಪಲ್ಲಾಗಿ ಕಟ್ಬೋದು. ನೋಡಿ ಬಿರಿಯಾನಿ ಹೇಗೆ ಬಂದಿತ್ತು ಅಂತ. ನಾವು ದಮ್ ಕಟ್ಟೋದ್ರಿಂದ ಏನಂತ ಹೇಳಿದ್ರೆ ಅಗ್ಳ ಅಗ್ಳಲ್ಲೂ ಟೇಸ್ಟು ಇರುತ್ತೆ. ಚೆನ್ನಾಗಿತ್ತು ಬಿರಿಯಾನಿ, ನನಗೂ ಇಷ್ಟ ಆಯಿತು ಬಿರಿಯಾನಿ, ತುಂಬ ಚೆನ್ನಾಗಿತ್ತು.
ಚೆನ್ನಾಯ್ತು ಮುದ್ದು,
ಆಯ್ತಾ?
ಸೂಪರ್ ಚೆನ್ನಾಗೈತೆ. ನಂತರ ಏನು ಕೆಡ್ದಾಗಿಲ್ಲ,
ಹಾಂ.
ನಂತರ ಕೆಡ್ದಾಗಿಲ್ಲ, ನಾನು ಮಾಡ್ತೀನಲ್ಲ.
ಹ್ಞೂ.
ಸೂಪರ್ ಆಯ್ತು ಗೈಸ್. ಓಕೆ ಗೈಸ್, ಬೆಳಗ್ಗೆ ಬಿರಿಯಾನಿ ತಿಂದು ಸ್ವಲ್ಪ ರೂಮೆಲ್ಲ ಕ್ಲೀನ್ ಮಾಡೋದಿತ್ತು. ಕ್ಲೀನ್ ಮಾಡಿಬಿಟ್ಟು ಒಂದು ನಿದ್ದೆ ಮಾಡಿ ಎದ್ದೆ. ಮಗು ಟ್ಯೂಷನ್ಗೆ ಹೋಗಿದ್ದಾನೆ ಇವಾಗ, ಅವನ ಟ್ಯೂಷನಿಂದ ಕರ್ಕೊಂಬರೋ ಟೈಮು. ಬನ್ನಿ ಕರ್ಕೊಂಬರೋಣ. ಟ್ಯೂಷನ್ ಹತ್ರ ಹೋಗ್ತಾ ಇದ್ದೀನಿ ಇವಾಗ, ಬನ್ನಿ ಹೋಗೋಣ. ಹೋಗ್ಬಿಟ್ಟು ಮಗುನ ಟ್ಯೂಷನಿಂದ ಕರ್ಕೊಂಬರೋದು. ಮನೆಯೆಲ್ಲ ಕ್ಲೀನಿಂಗ್ ಮಾಡ್ತಾಯಿದ್ದೀನಿ, ಫುಲ್ ಕ್ಲೀನ್ ಮನೆಯೆಲ್ಲ ಫುಲ್ ಕ್ಲೀನ್ ಮಾಡ್ತಾಯಿದ್ದೀನಿ. ಕ್ಲೀನಿಂಗ್ ಬ್ಲಾಗು ಇರುತ್ತೆ ನಿಮಗೆ, ಕ್ಲೀನಿಂಗ್ ಬ್ಲಾಗ್ನ ಹಾಕ್ತೀನಿ ನಿಮಗೆ. ಏನಂತ ಹೇಳಿದ್ರೆ ಇವಾಗ ಪಾಪುನ ಕರ್ಕೊಂಬರಕ್ಕೆ ಹೋಗಬೇಕು, ಅದಕ್ಕೆ ಹೋಗ್ತಾ ಇದ್ದೀನಿ ಗೈಸ್. ಬನ್ನಿ ಹೋಗೋಣ, ನಿಮ್ಮನ್ನು ಇವತ್ತು ಕರ್ಕೊಂಡು ಹೋಗ್ತೀನಿ. ಫ್ಯಾನೇ ಆಫ್ ಮಾಡಿರಲಿಲ್ಲ ಗೈಸ್, ಮರ್ತೋಗ್ಬಿಟ್ಟು ಬಂದು ಫ್ಯಾನು ಲೈಟು ಎರಡು ಆಫ್ ಮಾಡಿಬಿಟ್ಟು ಹೋಗ್ತಾ ಇದ್ದೀನಿ. ಇಲ್ಲೇ ಹತ್ರ ಇರೋದು. ಹಾಗೂ ಮೆಡಿಕಲ್ ಶಾಪ್ಗೆ ಹೋಗಬೇಕು. ಫುಲ್ಲು ಬಾಡಿ ಎಲ್ಲ ಪೇಯ್ನ್ ಆಗ್ತಿದೆ, ಮತ್ತು ಗಂಟ್ಲು ನೋವು ಬರ್ತಿದೆ. ಗಂಟಲು ನೋವು ಬಂದರೆ ಪಕ್ಕ ನಂಗೆ ಜ್ವರ ಬರುತ್ತೆ ಅಂತ ಅದಕ್ಕೆ ಟ್ಯಾಬ್ ಟ್ಯಾಬ್ಲೆಟ್ಸ್ ತೊಗೊಂಡು ಬರೋಣ ಅಂತ ಹೋಗ್ತಾ ಇದ್ದೀನಿ ಗೈಸ್. ಬನ್ನಿ.
ನೋಡಿ ಯುಕ್ತ ಎಷ್ಟು ಬ್ಯಾಡ್ ಅಂದರೆ ಅಮ್ಮನ ಕೈ ಇಟ್ಕೊಳ್ಳಲ್ಲ. ಫುಲ್ಲು ಕತ್ಲು ಗೈಸ್, ನಂಗೆ ಕಾಣಿಸ್ತಾನೆ ಇಲ್ಲ ಗೈಸ್. ಹೋಗಿ ನನ್ನ ಪಾಪನ ಕರ್ಕೊಂಬಂದೆ. ಫುಲ್ಲು ಜ್ವರ ಬರೋ ಥರ ಆಗ್ಬಿಟ್ಟಿದೆ ಗೈಸ್. ಫುಲ್ ಬಾಡಿ ಎಲ್ಲ ಪೇನ್ ಆಗ್ತಿದೆ, ಗಂಟ್ಲು ಬೇರೆ ನೋವು. ಅದಕ್ಕೆ ಹಾಗೆ ಬರ್ತಾ ಟ್ಯಾಬ್ಲೆಟ್ಸ್ ತೊಗೊಂಡು ಬಂದೆ. ಇವತ್ತು ಊಟ ಮಾಡಿ ಟ್ಯಾಬ್ಲೆಟ್ ನುಂಗ್ಬಿಡ್ತೀನಿ, ಸರಿ ಹೋಗುತ್ತೆ ಗೈಸ್. ಓಕೆ, ನಮ್ಮ ಮಗ ಅಂತೂ ಹೇಳಿದ ಮಾತೇ ಕೇಳಲ್ಲ ಗೈಸ್, ಓಡಿ ಓಡಿ ಬರ್ತಾನೆ, ಒಂಚೂರು ಹೇಳಿದ ಮಾತು ಕೇಳಲ್ಲ. ನೋಡಿದ್ರಲ್ಲ ಬಿರಿಯಾನಿ ವ್ಲಾಗ್ ಹೇಗಿತ್ತು ಅಂತ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye, love you all. Next video ಜೊತೆ ಸಿಗೋಣ.